Welcome back to my YouTube channel. Friends, ಇವತ್ತು ನಾನು ನಿಮಗೆ ಹಲಸಿನ ಹಣ್ಣಿನ ಮೋಳ್ಕಾನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ ಬಜ್ಜಿನೂ ಕೂಡ ಮಾಡ್ತಾಯಿದ್ದೀನಿ. ಸ್ಪೆಷಲ್ ಅಂದರೆ ಕಾಳು ಮೆಣಸು ಉಪಯೋಗಿಸ್ಕೊಂಡು ಮೋಳ್ಕಾನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಯೂಶ್ವಲಾಗಿ ಯಾವಾಗಲೂ ಸಾಮಾನ್ಯವಾಗಿ ಹಾಗೆ ಮಾಡ್ತಾರೆ, ಕಾಯಿ ಹಾಕಿ ಮತ್ತು ಕಾಳು ಮೆಣಸು ಹಾಕದೇನೆ ಅಕ್ಕಿ ಮತ್ತು ಹಲಸಿನ ಹಣ್ಣಿನ ಸೊಳೆನ ಹಾಕಿಬಿಟ್ಟು ಮಾಡ್ತಾರೆ. ಈಗ ನಾನು ಹಾ ಕಾಳು ಮೆಣಸು ಹಾಕಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಈಗ ನೋಡಿ, ನಾನೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಒಂದೂವರೆ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಒಂದು ಹತ್ತು ಹನ್ನೆರಡು ಕಾಳು ಮೆಣಸು ಹಾಕ್ತಾಯಿದ್ದೀನಿ. ಈಗ ನಾನು ಇಲ್ಲಿ ಒಂದು ಬೌಲು ಹಲಸಿನ ಹಣ್ಣಿನ ಸೊಳೆನ ಬಿಡಿಸಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಈ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಇದನ್ನಿಷ್ಟೇ ನಾನೀಗ ರುಬ್ಕೊಂಡು ಬರ್ತೀನಿ. ನೋಡಿ, ಈಗ ಅದು ಹಲಸಿನ ಸೊಳೆ ಮತ್ತು ಕಾಳು ಮೆಣಸು ಜೀರಿಗೆ ಹಾಕಿ ರುಬ್ಬಿರುವಂಥ ಮಿಶ್ರಣ ಇದು. ಈಗಿದು ತರಿ ತರಿಯಾಗಿ ಆಗಿದೆ. ಇದಕ್ಕೆ ನಾನೀಗ ಅಕ್ಕಿ ನೆನೆ ಇಟ್ಕೊಂಡಿದ್ದೆ. ನಾನು ಈಗ ಸಂಜೆ ಮಾಡ್ತಿರೋದ್ರಿಂದ ಬೆಳಗ್ಗೆನೇ ಅಕ್ಕಿ ನೆನೆ ಇಟ್ಕೊಂಡಿದ್ದೆ. ನೀವು ಬೆಳಗ್ಗೆ ಮಾಡೋದಾದರೆ ಸಂಜೆ ರಾತ್ರಿ ನೆನೆ ಹಾಕ್ಕೋಬೇಕು. ಈಗ ನಾನು ರಾತ್ರಿ ಮಾಡೋದ್ರಿಂದ ಬೆಳಗ್ಗೆನೇ ನೆನೆ ಹಾಕಿದ್ದೆ ಅಕ್ಕಿನ. ಒಂದು ಬೌಲ್ ಅಕ್ಕಿ ತೊಗೊಂಡಿದ್ದೀನಿ ನಾನೀಗ. ಇಲ್ಲಿ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಈಗಿದು ತರಿ ತರಿಯಾಗಿ ನಾನು ರುಬ್ಬಿದ್ದೀನಿ. ತುಂಬಾ ನೈಸು ಆಗಲ್ಲ, ಸ್ವಲ್ಪ ತರಿ ತರಿಯಾಗಿದ್ದರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಈಗ ಇದನ್ನು ನಾನು ಇನ್ನೂ ಒಂದು ಬಜ್ಜೆ ಮಾಡೋಣ ಅಂತ ಹೇಳಿದ್ನಲ್ಲ, ಅಲ್ಲಿ ಇನ್ನೂ ಒಂದು ಲೋಟ ಅಕ್ಕಿ ಎತ್ತಿಟ್ಕೊಂಡಿದ್ದೆ ನಾನು. ಅದಕ್ಕೂ ಕೂಡ ಅದನ್ನು ರುಬ್ಬಿಟ್ಕೊಂಡಿದ್ದೀನಿ. ಬರೀ ಅಕ್ಕಿ ಮಾತ್ರ ರುಬ್ಬಿಟ್ಕೊಂಡಿದ್ದು. ಇಲ್ಲಿ ನಾನು ಎಣ್ಣೆ ಕಾಯಕ್ಕಿಟ್ಟಿದ್ದೆ. ನೋಡಿ, ಎಣ್ಣೆ ಕಾದಾಗಿದೆ. ಈಗ ನಾನು ಒಂದೊಂದಾಗಿ ಮೊಳಕನ ಹಾಕ್ತಾಯಿದ್ದೀನಿ, ಬಜ್ಜೆ ಥರ ಬಿಡ್ತಾಯಿದ್ದೀನಿ. ನೋಡಿ, ಈ ರೀತಿಯಾಗಿ ಕರಿಬೇಕು, ಸುಮಾರು ಹೊತ್ತು ಬ್ರೌನ್ ಕಲರ್ ಬರಬೇಕು. ಚೆನ್ನಾಗಿರುತ್ತೆ ಇದು. ಸ್ವಲ್ಪ ಸಿಮ್ಮಲ್ಲಿಟ್ಟು ನಿಧಾನವಾಗಿ ಮಾಡಬೇಕು ಈ ರೀತಿಯಾಗಿ. ಇಲ್ಲಿ ನಾನು ಕಾಳು ಮೆಣಸು ಹಾಕೋದು ಮತ್ತು ಜೀರಿಗೆ ಹಾಕೋದಂದರೆ, ಜೀರಿಗೆ ಹಾಕಿದರೆ ಸ್ವಲ್ಪ ಇದು ಗ್ಯಾಸ್ಟ್ರಿಕ್ ಆಗೋದ್ರಿಂದ ಸ್ವಲ್ಪ ನಾನು ಜೀರಿಗೆ ಹಾಕಿದ್ದೀನಿ. ಈಗ ನೋಡಿ, ಬಜ್ಜೆ ಬಿಡ್ತಾಯಿದ್ದೀನಿ. ಆವಾಗಲೇ ಅಕ್ಕಿ ನೆನೆ ಇಟ್ಕೊಂಡಿದ್ನಲ್ಲ, ಅದರದ್ದು ಈಗ ಬಜೆ ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಇದು ಒಂಥರ ಬಜೆ. ಮೇಲ್ಗಡೆ ತುಂಬ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಹಲಸಿನಣ್ಣು ಸಾಫ್ಟಾಗಿರುತ್ತೆ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಈ ಮೋಳ್ಕಕ್ಕಿಂತ ಈ ಥರ ಬಜ್ಜಿನೇ ಕೂಡ ಚೆನ್ನಾಗಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು ಬಜ್ಜಿ. ಡಿಫ್ರೆಂಟಾಗಿ ಈ ಥರ ಕಬಾಬ್ ಮಾಡ್ತಾರಲ್ಲ ಆ ಥರ ಆಗಿತ್ತು. ನೋಡಿ, ಇಲ್ಲಿ ಈ ರೀತಿಯಾಗಿ ಬಿಡ್ತಾಯಿದ್ದೀನಿ. ಆ ಹಲಸಿನ ಹಣ್ಣನ್ನು ಚಿಕ್ಕ ಚಿಕ್ಕದಾಗಿ ಅಂದರೆ ಉದ್ದ ಉದ್ದ ಪೀಸ್ಗಳನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು.
ಗ್ಯಾಸ್ಟ್ರಿಕ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನಾನಿಲ್ಲಿ ಜೀರಿಗೆನೂ ಹಾಕಿದ್ದೀನಿ, ಕಾಳು ಮೆಣಸು ಹಾಕಿದ್ದೀನಿ. ಹಾಗಾಗಿ ಅದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ, ಯಾರು ಬೇಕಾದರೂ ತಿನ್ಬೋದು. ಈಗ ಹಲಸಿನ ಹಣ್ಣು ತಿಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ, ಅದಾಗುತ್ತೆ ಅಂತ ಹೇಳ್ತಿರ್ತಾರಲ್ಲ, ಹಾಗಾಗಿ ಅದನ್ನು ತಿಂದರೆ ಅಲ್ಲಿ ಅವಾಯ್ಡ್ ಆಗುತ್ತೆ ಅಂತ ಅದಕ್ಕೋಸ್ಕರ ನಾನು ಜೀರಿಗೆ ಹಾಕಿದ್ದು. ನೋಡಿ, ಈ ರೀತಿಯಾಗಿ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಎರಡೂ ಬದಿ ಬ್ರೌನ್ ಕಲರ್ ಬರಬೇಕದು. ನೋಡಿ, ಈ ರೀತಿಯಾಗಿ ಒಂಥರ ಕಬಾಬ್ ಥರ ಬಂದಿದೆ. ನೋಡಿ, ಈ ಥರ ಮಾಡಿದರೆ ಸೌಂಡ್ ಆಗುತ್ತೆ, ಅದು ಒಂಥರ ಗರಿ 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 ಆದ್ರಂತ ಸೌಂಡ್ ಬರುತ್ತೆ, ಅಷ್ಟು ಚೆನ್ನಾಗಿ ಬಂದಿರುತ್ತೆ. ಅದು ಒಂಥರ ಗರಿ ಗರಿ ಸೌಂಡ್ ಬರುತ್ತೆ ಆವಾಗಲೇ ಆ ರೀತಿಯಾಗಿ. ನೋಡಿ, ಇನ್ನೊಂದು ಸಲ ಹಾಕ್ತಾಯಿದ್ದೀನಿ. ನೀವು ಒಂದು ಸಲ ಈ ರೀತಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ, ಚೆನ್ನಾಗಾಗುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ, ಕಡೆಗೂ ಹಲಸಿನ ಹಣ್ಣಿನ ಮೋಳಕ ಮತ್ತು ಹಲಸಿನ ಹಣ್ಣಿನ ಬಜ್ಜಿ ರೆಡಿಯಾಗಿದೆ. ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you.